Ajji.
ಏನ?
ನೀನು ನಂಗೆ ಸ್ಟೋರಿ ಹೇಳ್ತೀಯಾ?
ಓ, ಸ್ಟೋರಿ ಹೇಳವ. ಹಂಗಾದ್ರೆ ಇವತ್ತು ಒಂದು ರಾಜನ ಕತೆ ಹೇಳ್ತೆ.
ಹಾ. ಹಾ.
ಆದರೆ ಕೊನೆಯಲ್ಲ ನಾ ಕೇಳೋ ಪ್ರಶ್ನೆಗೆ ನೀವು ಉತ್ತರ ಕೊಡವು.
ಹಾ.
ಸರಿಯಾಗಿ ಕತೆ ಕೇಳ್ಕೊಳವು.
ಹಾ.
ಅಡ್ಡಿಲ್ಯಾ?
ಹಾ.
ಹಾಂ, ಸರಿ. ಹಂಗಾರೆ ಒಂದಲ್ಲ ಒಂದೂರಲ್ಲಿ, ಒಂದು ರಾಜ್ಯದಲ್ಲಿ ಒಂದು ರಾಜ ಇದ್ದಿದ್ನಡ.
ಹಾ. ಹಾ.
ಆ ರಾಜಂಗೆ ಒಂದು ರಾಣಿ ಇದ್ಲು.
ಹಾ.
ಹಿಂಗೆ ಭಾಳ ದಿನ ಆದರೂ ಆ ರಾಜ ರಾಣಿಗೆ ಮಕ್ಕಳೇ ಆಜ್ವಿಲ್ಯಡ.
ಹಾ. ಹಾ.
ಅವು ಎಂತ ಮಾಡವು, ಇಷ್ಟು ವರ್ಷ ಆದರೂ ಮಕ್ಕ ಅಜ್ವಿಲೆ.
ಹಾ.
ಅದಕ್ಕೆ ಆ ರಾಜ ಎಂತ ಮಾಡಿದ್ನಡ ಅಂದರೆ, ರಾಜ ಪುರೋಹಿತರನ್ನು ಕರೆದ್ನಡ.
ಹಾ. ಹಾ.
ಕರೆದೆ ತಮ್ಮ ಜಾತಕ ಕೊಟ್ಟು, ಮತ್ತು ನನಗಿಷ್ಟು ವರ್ಷ ಆದರೂ ಮಕ್ಕ ಎಂತ ಕಾಜಿಲ್ಲೆ, ಸ್ವಲ್ಪ ನೋಡಿ ಹೇಳ್ತ್ರ ಹೇಳಿ.
ಹಾ. ಹಾ. ಪುರೋಹಿತರು ಏನು ಹೇಳ್ತಾರ?
ಪುರೋಹಿತರು ಎಂತ ಹೇಳ್ತರು ಜಾತಕ ನೋಡಿ ಅಂದರೆ, ನಿಮಗೆ ನಿಮ್ಮ ಜಾತಕದಲ್ಲಿ ನಾಗದೋಷ ಇದೆ.
ಹಾ. ಹಾ. ನಾಗದೋಷ ಅಂದ್ರೆ ಏನು?
ನಾಗದೋಷ ಅಂದರೆ ಹಾವಿರ್ತಲ್ಲ, ನಾಗರಾವು.
ಹಾ.
ಊದು ಹಿಂದಿನ ಜನ್ಮದಲ್ಲಿ ಯಾವಾಗೋ ನಾಗರಾವು ಹೊಡೆದಿದ್ದ.
ಹಾ.
ಅದಕ್ಕೆ ಅದು ಶಾಪ ಹಾಕಿಕ್ಕಿದ್ದ ಅವಂಗೆ, ನನ್ನ ಹೊಡೆದಿದೆಯಲ್ಲ, ನಿಂಗೆ ಮಕ್ಕಾಗದೆ ಹೋಗಲಿ ಹೇಳಿ.
ಹಾ. ಹಾ.
ಆ ದೋಷ ತಟ್ಟದೆ ನಿಮಗೆ, ಆದ್ದರಿಂದ ನೀವು ನಾಗ ಪ್ರತಿಷ್ಠಾಪನೆ ಮಾಡಬೇಕು. ಮತ್ತು ಎಲ್ಲರನ್ನೂ ಕರೆದು, ರಾಜ್ಯದಲ್ಲಿ ಎಲ್ಲ ಪ್ರಜೆಗಳನ್ನು ಕರೆದು ಎಲ್ಲ ಮೃಷ್ಟಾನ್ನ ಭೋಜನ ಹಾಕಿಸಿ, ಆಮೇಲೆ ಎಲ್ಲರಿಗೂ ದಾನ ಧರ್ಮಗಳನ್ನು ಮಾಡಿ, ಅಷ್ಟೆಲ್ಲ ಮಾಡಿದರೆ ನಿಮ್ಮ ಪಾಪ ಪರಿಹಾರ ಆಗಿ ಮಗು ಹುಟ್ಟಿದ್ರೂ ಹುಟ್ಟಬಹುದು ಹೇಳ್ತಾ.
ಹಾ. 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 ಹಾ.
ಸರಿ ಹೇಳಿ ಆ ರಾಜ ತನ್ನ ರಾಜ್ಯದಲ್ಲಿದ್ದ ಎಲ್ಲ ಬೇರೆ ಬೇರೆ ಪುರೋಹಿತರನ್ನೆಲ್ಲ ಕರೀತ.
ಹಾ. ಹಾ.
ಕರೆದು ನಾಗ ಪ್ರತಿಷ್ಠಾಪನೆ ಮಾಡ್ತಾ, ಪ್ರಜೆಗಳೆಲ್ಲ ಕರೆದು ಊಟ ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾ, ಆಮೇಲೆ ಅವಕ್ಕೆ ಧನ ಕನಕ ಎಲ್ಲ ದಾನ ಮಾಡ್ತಾ.
ಹಾ. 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 ಹಾ.
ಅಷ್ಟೆಲ್ಲ ದಾನ ಮಾಡಿದ ಮೇಲೆ ಒಂದು ಸ್ವಲ್ಪ ದಿನ ಕಳೆದ ಮೇಲೆ ರಾಣಿ ಗರ್ಭಿಣಿ ಆಗ್ತಾ.
ಹಾ. ಹಾ.
ಆವಾಗ ಅವನು ಖುಷಿ ಆಗ್ತು, ಓ ನಾ ಇಷ್ಟೆಲ್ಲ ಮಾಡೋದು ತಂಗೆ ಫಲ ಕೊಡ್ತು ಹೇಳಿ.
ಹಾ.
ಹಾಗೆ 9 ತಿಂಗಳಾಗ್ತು, ಅವಳು ಹೆರಿಗೆ ಆಗ್ತು, ಒಂದು ಗಂಡು ಮಗು ಹುಡ್ತ.
ಆದರೆ ಆ ಗಂಡು ಮಗುಗೆ ಎಂತಾಜು ಅಂದರೆ ಬಲಗಣ್ಣು ಒಂದೇ ಇದ್ದು, ಎರಡು ಕಣ್ಣೇ ಇಲ್ಲ, ಒಂದೇ ಕಣ್ಣು, ಬಲಗಣ್ಣು ಒಂದೇ ಇದ್ದು ಅವಂಗೆ. ಅದನ್ನು ನೋಡಿ ರಾಜಂಗೆ ಬೇಜಾರಾಗ್ತು. ಅಯ್ಯೋ, ಹುಟ್ಟೋದು ಹುಟ್ಟಿದ, ಅಷ್ಟು ಚಲೋ ಮಗ ಹುಟ್ಟಿದ್ದ, ಆದ್ರೆ ಒಂದೇ ಕಣ್ಣಿದ್ದಕ್ಕಿದಲ್ಲ, ಎಂತಕ್ಕೆ ಹಿಂಗಾಗೋತು, ನಾ ಮಾಡೋದ್ರಲ್ಲೆಲ್ಲರೂ ಚ್ಯುತಿ ಬಂತೆ ಹೇಳಿ ಮತ್ತೆ ಪುರೋಹಿತರನ್ನು ಕರೆಸ್ತಾ, ಕರೆದು ಕೇಳ್ತಾ. ಆವಾಗ ಪುರೋಹಿತರು ಆ ಮಗುವನ್ನು ನೋಡ್ತರು. ನೋಡಿ ಒಂದು ಕಣ್ಣು ಇಲ್ಲೇ ಅಷ್ಟೇ ಬಿಟ್ಟರೆ ಉಳಿದೆಲ್ಲ ದಷ್ಟಪುಷ್ಟವಾಗಿ ರಾಜ್ಕುಮಾರ್ ಚೆನ್ನಾಗೇ ಇದ್ದ. ಅದು ಎಂತಕ್ಕೆ ಒಂದು ಕಣ್ಣು ದೋಷ ಆಯ್ತು ಅಂದರೆ, ಆ ದೋಷ ನೀ ಇಷ್ಟೆಲ್ಲ ದಾನ ಧರ್ಮ ಮಾಡಿದ್ರು ಆ ದೋಷ ಪೂರ್ಣವಾಗಿ ಹೋಜಿಲ್ಲ, ಎಲ್ಲೋ ಒಂಚೂರು ಎದ್ದಿಕ್ಕಿದು, ಅದಕ್ಕೆ ಹಂಗಾತು. ನೀವೊಂದು ಕೆಲಸ ಮಾಡು, ಇನ್ನೂ ಮುಂದೆನೂ ದಾನ ಧರ್ಮಗಳನ್ನೆಲ್ಲ ಮಾಡ್ತಾ ಇರು, ಮುಂದಿನ ಜನ್ಮದಲ್ಲಾದರೂ ಒಂದು ಒಳ್ಳೆ ಮಗ ಹುಟ್ಟುಗು. ಈ ವರ್ಷ ಅಂತೂ ನಿಮಗೆ ಮತ್ತು ಮಕ್ಕಳ ಫಲ ಇಲ್ಲೇ, ಇವ್ ಒಬ್ಬನೇ ಹೇಳಿ ಹೇಳ್ಬಿಡ್ತಾ ಪುರೋಹಿತ. ಆವಾಗ ರಾಜ ಎಂತ ಮಾಡಲು ಗೊತ್ತಿಲ್ಲ. ಎಂಥದೇ ಆಗಲಿ, ಒಂದು ಮಗ ಹುಟ್ಟಿದ್ನಲ್ಲ, ಒಂದು ರಾಜಕುಮಾರ್ ಹುಟ್ಟಿದ್ನಲ್ಲ, ಅದೇ ಸಂತೋಷ ಹೇಳಿ ಅವನನ್ನೇ ಪ್ರೀತಿಯಿಂದ ಚಂದ ಮಾಡಿ ಅವನ್ನ ಬೆಳೆಸ್ತಾ, ಅವನಿಗೆ ಎಲ್ಲ ವಿದ್ಯೆಗಳನ್ನೆಲ್ಲ ಕಲಿಸ್ತಾ. ಅವ್ನು ಕಲಿಯಲೆಲ್ಲ ಭಾರಿ ಹುಷಾರಿರ್ತ, ಒಂದೇ ಕಣ್ಣಿದ್ದು ಬಿಟ್ಟರೆ ಕಲಿಯಲೆಲ್ಲ ಹುಷಾರಿರ್ತ.
ನಾ ಹೆಂಗಿದ್ದೆ ಕಲಿಯೋದಲ್ಲಿ?
ನೀನು ಹುಷಾರಿದ್ದೆ. ಎಲ್ಲ ಕಲಿತಾ ಎಲ್ಲ ಮಾಡ್ತಾ. ಆಮೇಲೆ ರಾಜಂಗೆ ವಯಸ್ಸಾಗ್ತಾ ಬಂತು, ಮಗನು ಪ್ರಾಯಕ್ಕೆ ಬಂದ. ಮಗನ ಪಟ್ಟಾಭಿಷೇಕ ಮಾಡಿ ತನ್ನ ಜವಾಬ್ದಾರಿ ಎಲ್ಲ ಮಗಂಗೆ ವಹಿಸ್ಕೊಟ್ಬಿಡ ಹೇಳವ ಎಂತ ಮಾಡ್ತಾ ಅಂದರೆ, ಒಂದು ದಿವಸ ರಾಜ್ಯದಲ್ಲೆಲ್ಲ ಅನೌನ್ಸ್ ಮಾಡ್ತಾ ತನ್ನ ಮಗಂಗೆ ಪಟ್ಟಾಭಿಷೇಕ ಮಾಡ್ತಾ ಇದ್ದೆ.
ಪಟ್ಟಾಭಿಷೇಕ ಅಂದ್ರೆ
ಅವನನ್ನು ಸಿಂಹಾಸನದ ಮೇಲೆ ಕೂಡಿಸೋದು ಮಗನನ್ನು. ಇವ್ ಕುತ್ಕತ್ತಿತ್ತ ಯಾವಾಗಲೂ ಹೋದ, ಅವನ ಬದಲಿಗೆ ತನ್ನ ಮಗನನ್ನ ಸಿಂಹಾಸನದ ಮೇಲೆ ಕೂಡಿಸ್ತ. ಆವಾಗ ಸರಿ ಪಟ್ಟಾಭಿಷೇಕ ಎಲ್ಲ ಆಗ್ತು. ಆದಮೇಲೆ ಆ ರಾಜಕುಮಾರ ಸಂಜೆ ಅಂತ ಮಾಡ್ತಾ ಅಂದರೆ, ಇವತ್ತಿಂದ ತಾನೇ ರಾಜನಲ್ಲ, ಒಂದು ಸಲ ತನ್ನ ರಾಜ್ಯದಲ್ಲೆಲ್ಲ ಹೋಗಿ ಓಡಾಡ್ಕ ಬಂದ್ಬಿಡೋಣ ಹೇಳಿ ಹೋಗ್ತಾ. ಹೋಗೆಲ್ಲ ಕಡೆಗೂ ಓಡಾಡ್ಕ ಬರ್ತಾ, ಎಲ್ಲ ಕಡೆಗೂ ಆ ರಾಜನ ಚಿತ್ರ ಹಾಕಿರ್ತ. ಒಂದು ಕಣ್ಣು ರಾಜನಲ್ಲ, ಒಂದು ಕಣ್ಣು ಹಿಂಗೆ ಮುಚ್ಕೊಂಡಿರ್ತು, ಇನ್ನೊಂದು ಕಣ್ಣು ಹಿಂಗೆ ಹೊಡ್ಕೊಂಡಿರ್ತು, ಆ ರೀತಿಯ ಚಿತ್ರವನ್ನು ಹಾಕಿಟ್ಟಿರ್ತ.
ಅವನು ಎಲ್ಲ ಕಡೆಗ ಚಿತ್ರ ನೋಡಿ ಅವನೊಂಥರ ಬೇಜಾರಾಗ್ತು. ನಾ ಎಲ್ಲ ಚಂದಿದ್ನಲ್ಲ, ಇದು ಒಂದು ಕಣ್ಣೊಂದು ಹಿಂಗಾಗಿ ಚಿತ್ರ ಸರಿ ಅನ್ಸೋದಿಲ್ಲ ಹೇಳಿ ಬೇಜಾರಿಂದ ಮನೆಗೆ ಬತ್ತ. ಆವಾಗ ಅವನು ಮಂತ್ರಿ ಕೇಳ್ತಾ, ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಿ ಹೇಳಿ. ಅವಾಗ ಇಲ್ಲ, ಎಲ್ಲ ಕಡೆಗೂ ನಂದು ಒಂದು ಕಣ್ಣಿದ್ದ ಚಿತ್ರವನ್ನು ಎಲ್ಲ ಕಡೆಗೆ ಹಾಕಿಟ್ಟಿಕ್ಕಿದ. ಓ, ಅದು ಇವತ್ತು ನಿಮ್ಮದು ಪಟ್ಟಾಭಿಷೇಕ ಆಯ್ತಲ್ಲ, ಅದಕ್ಕೆ ಎಲ್ಲ ಕಡೆಗೂ ಹಾಕಿದ್ದಾರೆ ಅದು. ಈಗ ನೀವು ಮೊದಲು ಒಂದು ಕೆಲಸ ಮಾಡು, ಎಲ್ಲ ಚಿತ್ರಗಳನ್ನು ತೆಗೆದುಬಿಡು, ನಂಗೆ ಆ ಚಿತ್ರ ಒಂದು ಇಷ್ಟ ಇದ್ದಿಲ್ಲ ನಂದು, ಅದಕ್ಕೆ ಅದನ್ನೆಲ್ಲ ತೆಗೆದಾಕ್ಬಿಡು ಅಂತ. ಹಾಂ ಸರಿ ಮಹಾರಾಜರೇ, ಹಾಗೆ ಮಾಡ್ತೇನೆ ಹೇಳಿ ಮಂತ್ರಿ ಹೇಳ್ತಾ ಸೇವಕರಿಗೆಲ್ಲ ಎಲ್ಲರಿಗೂ ಎಲ್ಲೆಲ್ಲಿ ರಾಜನ ಚಿತ್ರ ಹಾಕಿದ್ದ, ಈ ಯುವರಾಜನ ಚಿತ್ರ, ಆ ಚಿತ್ರ ಎಲ್ಲ ತೆಗೆದುಬಿಡಿ ಅಂತ. ಸರಿ ಹೇಳಿ ಎಲ್ಲ ಚಿತ್ರನೂ ತೆಗೀತ. ಆಗ ಮಂತ್ರಿಗೆ ಹೇಳ್ತಾ ರಾಜ, ನೀನು ರಾಜ್ಯದಲ್ಲೆಲ್ಲ ಇನ್ನು ಡಂಗುರ ಹೊಡೆಸವು. ಏನು ಡಂಗುರ ಹೊಡೆಸವು ಅಂದರೆ, ರಾಜಂಗೆ ಇಷ್ಟವಾಗುವಂಥ ಚಿತ್ರವನ್ನು, ರಾಜನ ಚಿತ್ರವನ್ನು ಬಿಡಿಸ. ನನಗಿಷ್ಟ ಆಗುವಂಥ ಚಿತ್ರ ಯಾರು ಬಿಡಿಸ್ತೋ ಅವಕ್ಕೆ ನಾನು ನನ್ನ ರಾಜ್ಯದ ಅರ್ಧ ಪಾಲನ್ನು ಕೊಟ್ಬಿಡ್ತೆ.
ಹೌದಾ?
ಹಾಂ, ಯಾರು ಬಿಡಿಸೋದು ನನಗೆ ಇಷ್ಟ ಆಗ್ತಿಲ್ಲ ಅವರು ಗಡಿಪಾರು ಮಾಡಿಬಿಡ್ತೆ ಅಂತ.
ಗಡಿಪಾರಂದ್ರೆ?
ಅಂದ್ರೆ ದೇಶ ಬಿಟ್ಟು ಬೇರೆ ದೇಶ ಕಳಿಸ್ಬಿಡ್ತಾ ಅಂತ ಹೇಳ್ತಾ. ಎಲ್ಲ ಪ್ರಜೆಗಳಲ್ಲೆಲ್ಲ ರಾಶಿ ಜನ ಚಿತ್ರ ಬಿಡಿಸೋ ಇರ್ತಾ, ಅವೆಲ್ಲ ಡಂಗುರವನ್ನು ಕೇಳ್ಕತ್ತ. ಕೇಳ್ಕೊಂಡ್ರೆ ಯಾರಿಗೆ ಬೇಕಪ್ಪ ನಾವು ಚಿತ್ರ ಬಿಡಿಸೋದು, ರಾಜನಿಗೆ ಇಷ್ಟ ಆಗದೆ ಇರೋದು, ನಮ್ಮನ್ನು ರಾಜ್ಯವನ್ನೇ ಬಿಡಿಸಿ ಓಡಿಸ್ಬಿಡ್ತೆ ಹೇಳ್ತಮ್ಮ. ಹಿಂಗಾಗಿ ಆ ರಾಜನ ಸುದ್ದಿ ಬೇಡ ಹೇಳಿ ಸುಮ್ಮನಿದ್ದು ಬಿಡ್ತ. ಅದು ಮೂರು ಜನ ಚಿತ್ರಗಾರರು ಮಾತಾಡ್ಕತ್ತ, ಈಗ ಯಾರೂ ಹೋಗ್ತಾ ಇಲ್ಲ, ಹೆದರಿ ಗಡಿಪಾರು ಮಾಡಿಬಿಡ್ತಾ ಹೇಳಿ. ಈಗ ನಾವು ಮೂರು ಜನ ಧೈರ್ಯವಾಗಿ ಹೋಗೋಣ, ನಮಗೆ ಹ್ಯಾಂಗೆ ಬಂತ ಹಂಗೆ ಬಿಡ್ಸೋಣ ಚಿತ್ರನ, ನೋಡೋಣ, ನಮ್ಮ ಲಕ್ ಚೆನ್ನಾಗಿದ್ರೆ ರಾಜ್ಯದಲ್ಲಿ ಅರ್ಧ ಭಾಗ ಸಿಕ್ತಲ್ಲ, ಚೆನ್ನಾಗಿಲ್ಲ ಅಂದರೆ ಗಡಿಪಾರಾಗ್ತು, ನಮ್ಮ ಲಕ್ ಚೆನ್ನಾಗಿಲ್ಲ ಹೇಳು ಅದೇ ರಾಜ್ಯ ಬಿಟ್ಟು ಹೋದ್ರೆ ಆಯ್ತು ಅಷ್ಟೇ ಹೇಳಿ ಮಾತಾಡ್ಕತ್ತ. ಏಯ್ ಸರಿ ಸರಿ ಸರಿ, ಹಂಗ ನಾನು ಬರ್ತೆ ನಾನು ಬರ್ತೆ ಹೇಳು ಮೂರು ಜನ ಸೇರಿ ಬತ್ತ ರಾಜನ ಆಸ್ಥಾನಕ್ಕೆ ಬತ್ತ. ಮಾರನೇ ದಿವಸ ಅಲ್ಲ ಚಿತ್ರ ಬಿಡಿಸೋದು. ರಾಜ ಬಂದು ಕುತ್ಗತ್ತ, ಮಂತ್ರಿ ಕೇಳ್ತ, ನನ್ನ ಚಿತ್ರ ಬಿಡಿಸಲು ಎಷ್ಟು ಜನ ಬಂದ ಹೇಳಿ. ಆವಾಗ ಮಂತ್ರಿ ಹೇಳ್ತಾ, ಬರೇ ಮೂರು ಜನ ಬಂದಿದ್ದಾರೆ ಅಂತ. ಮೂರೇ ಮೂರ, ಎಷ್ಟೆಲ್ಲ ಜನ ಇದ್ದಾರೆ ನಮ್ಮ ರಾಜ್ಯದಲ್ಲಿ ಚಿತ್ರ ಬಿಡಿಸೋರು, ಬರೇ ಮೂರು ಜನ ಬಂದಿದ್ದಾರೆ. ಹೌದು ಸ್ವಾಮಿ, ನೀವು ಯಾರು ನಿಮಗೆ ಆ ಚಿತ್ರ ಬಿಡಿಸೋದು ಇಷ್ಟ ಆಗೋದಿಲ್ಲ ಅವರನ್ನು ಗಡೀಪಾರು ಮಾಡ್ತೇನೆ ಅಂತ ಹೇಳಿದ್ದೀರಲ್ಲ, ಅದಕ್ಕೆ ಹೆದರಿ ಬರಲಿಲ್ಲ, ಧೈರ್ಯವಾಗಿ ಬಂದರೆ ಅವ್ರು ಮೂರು ಮಂದಿ ಹತ್ತು. ಸರಿ, ಮೂರು ಮಂದಿ ಯಾರು? ಮೂರು ಮಂದಿ. ನಾನು ಅರಮನೆಯಲ್ಲಿ ನಂದು ಅರಮನೆದು ಇರ್ತಲ್ಲ, ಸಿಂಹಾಸನ ಇರ್ತಲ್ಲ, ಆ ಸಿಂಹಾಸನದ ಮೇಲೆ ನಾ ಕೂತ್ಕತ್ತೆ. ಅವು ನನ್ನ ಎದುರಿಗೆ ಕೂತ್ಕೊಂಡು ನನ್ನ ಚಿತ್ರವನ್ನು ಬಿಡಿಸವು. ನಾನು ಕೂತ್ಕೊಂಡಿದ್ದಾಗ ನೀನು ಒಬ್ಬೊಬ್ಬರನ್ನೇ ಕಳಿಸು ನನ್ನ ಹತ್ರ ಹೇಳ್ತ. ಹಾಂ ಸರಿ ಹೇಳ್ತ ಮಂತ್ರಿ. ಅವಾಗೆಲ್ಲ ಹೋಗಿ ಲೈನಲ್ಲಿ ಮೂರು ಜನನು ಲೈನಲ್ಲಿ ನಿಲ್ಲಿಸ್ತ. ಅವಾಗ ಹೇಳ್ತಾ, ನೀ ಫಸ್ಟ್ ಹೋಗು, ನೀ ಸೆಕೆಂಡ್ ಹೋಗು, ನೀ ಮೂರನೇ ಹೋಗು ಅವಳು. ಹಾಂ ಸರಿ ಹೇಳ್ತ. ಫಸ್ಟ್ ಇದ್ದವ ಬತ್ತ, ರಾಜರೇ ಒಳಗೆ ಬರಬಹುದೇ ಕೇಳ್ತ. ಅವಾಗ ಆಯಿತು ಬಾ ಒಳಗೆ ಹೇಳ್ತ. ರಾಜನಿಗೆ ನಮಸ್ಕಾರವನ್ನು ಮಾಡ್ತಾ ಅವಾಗ ನೀನೇನಾ ನನ್ನ ಚಿತ್ರ ಬಿಡಿಸೋನು ಕೇಳ್ತ ರಾಜ. ಹಾಂ ಹೌದು, ನಾನೇ ಬಿಡಿಸ್ಲಿಕ್ಕೆ ಬಂದಿದ್ದೇನೆ. ನೋಡು, ಚೆನ್ನಾಗಿ ಬಿಡಿಸ್ಬೇಕು, ಇಲ್ಲ ಅಂದರೆ ನನಗಿಷ್ಟ ಆಗಿಲ್ಲ ಅಂದರೆ ನಾನು ಗಡೀಪಾರು ಮಾಡ್ತೇನೆ ಹೇಳ್ತಾಳೆ. ಆಯಿತು ಸ್ವಾಮಿ, ಅಪ್ಪಣೆ ಆಗಲಿ ಹೇಳ್ತ. ಹಾಂ ಹಾಗಿದ್ದರೆ ಚಿತ್ರವನ್ನು ಬಿಡಿಸು ಅಂತ ಅವ ರಾಜ ಪೋಷಾಕೆಲ್ಲ ಹಾಕ್ಕೊಂಡು, ರಾಜ ಕಿರೀಟ ಎಲ್ಲ ಇರ್ತವಂಗೆ ಅದನ್ನೆಲ್ಲ ಹಾಕ್ಕೊಂಡು, ಎಲ್ಲ ವಜ್ರ ವೈಢೂರ್ಯ ಎಲ್ಲ ಹಾಕ್ಕೊಂಡು, ಹೆಂಗೆ ಮಾಡಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಹೆಂಗೆ ಮಾಡಿ ಕುತ್ಕತ್ತ. ಹೆಂಗೆ ಕುತ್ಕೊಂಡು ಹೇಳ್ತಾ, ಬಿಡಿಸಿ ಈಗ ಚಿತ್ರ ನಾಳೆ. ಆಯಿತು ಮಹಾರಾಜರೇ, ಚಿತ್ರ ಬಿಡಿಸ್ತೇನೆ ಹೇಳಿ ಅವ ಚಿತ್ರವನ್ನು ಬಿಡಿಸ್ತ. ಚಿತ್ರ ಬಿಡಿಸಾದ್ಮೇಲೆ ರಾಜನಿಗೆ ಕೊಡ್ತಾ ಚಿತ್ರನ. ರಾಜ ಹಿಂಗೆ ತಗೊಂಡು ಹಿಂಗೆ ನೋಡ್ತಾ, ಹಿಂಗೆ ನೋಡ ಅವಂಗೆ ಬೇಜಾರ ಹೋಗ್ತು. ಬೇಜಾರು ಸಿಟ್ಟು ಎಲ್ಲ ಒಟ್ಟಿಗೆ ಬತ್ತು. ಹಿಂಗೆ ನೋಡಿ ಹಿಂಗೆ ಚಿತ್ರ ಪರ್ರ ಹರಿದು ಒಗೆದು ಬಿಡ್ತಾ. ಐ ನನಗಿಷ್ಟ ಆಗಿಲ್ಲ, ಯಾರಲ್ಲಿ ಇವನನ್ನು ಗಡೀಪಾರು ಮಾಡಿ ಹೇಳ್ತಾ.
ಎಂತಿಕ್ಕೆ?
ಅವನ ಚಿತ್ರ ಇಷ್ಟ ಆಗಿಲ್ಲ ಅವಂಗೆ.
ಚಿತ್ರ ಎಂತಕ್ಕೆ ಇಷ್ಟ ಆಗ್ಲಿಲ್ಲ?
ಅವಂಗೆ ಇಷ್ಟ ಆಗಿಲ್ಲ, ಅವನ ಮನಸ್ಸಿನಲ್ಲಿ ಹೆಂಗೆ ಬರವ ಹಂಗೆ ಬರಲಿಲ್ಲ ಅದು. ಅದಕ್ಕೆ ಅವ್ನು ಇಷ್ಟ ಆಗಲಿಲ್ಲ, ಇವನನ್ನು ಗಡಿಪಾರು ಮಾಡಿ ಹೇಳ್ತಾ. ಸರಿ, ಅವನಿಗೆ ಹೊರಗಡೆ ಹೋಗ್ತಾವ. ಹೊರಗಡೆ ಹೋಗ್ತಾ ಸುಮ್ಮ ಬೇಜಾರು ಮುಖ ಹಾಕೊಂಡು ಹೋಗ್ತಾ ಹಿಂಗೆ. ಆ ಎರಡನೇ ಇರ್ತನಲ್ಲ ಅವನು ಕೇಳ್ತಾ, ರಾಜ್ನಿಗೆ ಇಷ್ಟ ಆಯ್ತಾ ನಿನ್ನ ಚಿತ್ರ ಕೇಳ್ತಾ. ಅವಾಗಿಲ್ಲ, ಇಷ್ಟ ಆಗಿಲ್ಲ, ನಾನು ಗಡಿಪಾರು ಮಾಡ್ತೇನೆ ಅಂತ ಹೇಳಿದ್ದಾರೆ ಅಂತ. ಹೌದಾ, ನೀ ಚೆನ್ನಾಗಿ ಬಿಡಿಸ್ಲಿಲ್ವಾ ಕೇಳ್ತಾ. ಆ ರಾಜರು ಹೆಂಗೆ ಕೂತ್ಕೊಂಡಿದ್ದಾರೋ ಹಂಗೆ ಬಿಡಿಸಿದೆ ನಾನು, ಅದು ರಾಜರಿಗೆ ಇಷ್ಟ ಆಗಿಲ್ಲ, ನಾ ಏನು ಮಾಡಲಿ ಅದಕ್ಕೆ ಅಂತ. ಹೌದಾ, ಅವ ಯೋಚನೆ ಮಾಡ್ಕೋತ ಬರ್ತಾ ಒಳಗೆ. ಈಗ ಅವ ಈ ರಾಜ ಇದ್ದಂಗೆ ಬಿಡಿಸ್ರೆ ಅವಂಗೆ ಇಷ್ಟ ಆಗೋದಿಲ್ಲ ಹೇಳತ್ತು, ಬೇರೆ ನವನಿನೇ ಬಿಡಿಸ್ರು ಇಷ್ಟ ಆಗ್ತಾನ, ಅವಂಗೆ ಎಂತಕ್ಕೆ ಇಷ್ಟ ಆಗಿಲ್ಲ ಹೇಳಿ ಯೋಚನೆ ಮಾಡ್ಕೋತ ಒಳಗೆ ಬರ್ತಾ ಕೇಳ್ತಾವ ರಾಜನಿಗೆ, ಒಳಗೆ ಬರಲ್ಲ? ಆಯಿತು ಬಾ ಒಳಗೆ. ಅವಾಗ ಈಗ ಮೊದಲನವನಿಗೆ ಏನಾಯಿತು ಅವಳು ಗೊತ್ತುಂಟಲ್ಲ, ಈಗ ನೀನು ಚಿತ್ರ ಬಿಡಿಸೋದು ನನಗೆ ಇಷ್ಟ ಆಗದೆ ಇದ್ದರೆ ನಿನ್ನನ್ನು ಗಡಿಪಾರು ಮಾಡಿಬಿಡ್ತೇನೆ ಅಂತ.
ಆಯಿತು ಸ್ವಾಮಿ, ನಾನು ನನ್ನ ಹತ್ರ ಎಷ್ಟು ಚಂದ ಬಿಡಿಸ್ಲಿಕ್ಕಾಗ್ತದೋ ಅಷ್ಟು ಚೆನ್ನಾಗಿ ಬಿಡಿಸ್ತೇನೆ ಹೇಳ್ತ. ಸರಿ ಬಿಡಿಸು ಹೇಳ್ತ. ಮತ್ತೆ ಹಂಗೆ ಮಾಡಿ ಸ್ಟೈಲ್ ಮಾಡಿ ಕುತ್ಕತ್ತ ರಾಜ. ಹಾಂ, ಬಿಡಿಸು ಹೇಳ್ತ. ಆವಾಗ ಅವ ಹಿಂಗೆ ರಾಜನ್ ನೋಡ್ತಾ ಹಿಂಗೆ ಚಿತ್ರ ಬಿಡಿಸ್ತಾ. ಅವಂಗೆ ಬಿಡಿಸ್ತಾರೆ ಕರೆ ಒಂದು ಹೊಳೀತು ಅಂದರೆ ಅವನು ಒಂದು ಕಣ್ಣು ಮುಚ್ಚಿ ಒಂದು ಕಣ್ಣು ಒಡೆದು ಹಂಗೆ ಮಾಡಿ ಒಂದು ಕಣ್ಣು ಅವನು ಮುಚ್ಕೊಂಡಿದ್ದಲ್ಲ, ಹಂಗೆ ಮಾಡಿ ಮೊದಲು ನಾವು ಬಿಡಿಸೋದಕ್ಕೆ ಅವ್ನು ಗಡಿಪಾರು ಮಾಡಿದ್ದ. ನಾನು ಎರಡೂ ಕಣ್ಣು ಸರಿ ಇದ್ದಂಗೆ ಬಿಡಿಸ್ಬಿಡ್ತೆ. ರಾಜಂಗೆ ತನ್ನ ಎರಡೂ ಕಣ್ಣು ಸರಿ ಇದ್ದು ಖುಷಿಯಾಗಿ ನಂದು ಇಷ್ಟ ಆದರೂ ಹತ್ತು ಚಿತ್ರ ಹೇಳಿ ಅವನು ಎರಡೂ ಕಣ್ಣು ಸರಿ ಇದ್ದಂಗೆ ಚಿತ್ರ ಬಿಡಿಸ್ಬಿಡ್ತ.
ರಾಜಗಿಷ್ಟ ಆತಾ?
ತಂದು ತೋರಿಸ್ತಾ ರಾಜಂಗೆ.
ಇಷ್ಟ ಆತಾ?
ರಾಜ ಹಿಂಗೆ ನೋಡ್ತಾ, ಹಿಂಗೆ ನೋಡಿ, ಏಯ್, ನಾನು ಸುಳ್ಳು ಚಿತ್ರವನ್ನು ಬಿಡಿಸಿದ್ದೆ ನೀನು, ಇದು ನಂದು ಸರಿಯಾದ ಚಿತ್ರ ಅಲ್ಲ, ಇದು ಸುಳ್ಳು ಚಿತ್ರ, ಈ ಚಿತ್ರ ನನಗೆ ಇಷ್ಟ ಆಗಲಿಲ್ಲ ಹೇಳೋದನ್ನು ಹೆಂಗೆ ಪರ್ನ ಹರಿದು ಬುಟ್ಟಿಗೆ ಹಾಕ್ತ. ನಿನ್ನನ್ನು ಗಡಿಪಾರು ಮಾಡಿದ್ದೇನೆ, ಹೋಗು ಹೇಳ್ತಾ. ಆಗ ಅವನು ಸಣ್ಣ ಮುಖ ಹಾಕ್ಕೊಂಡು ಹೋಗ್ತಾ ಹೊರಗೆ. ಅವ ಮೂರನೇ ಅಲ್ಲಿ ನಿಂತಿರ್ತನಲ್ಲ, ಅವನು ಕೇಳ್ತಾ, ಏನಾಯಿತು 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 ಕೇಳ್ತಾ. ಇಲ್ಲ, ನಂದು ಇಷ್ಟ ಆಗಲಿಲ್ಲ. ನೀ ಹೆಂಗೆ ಬಿಡಿಸಿದ್ದಿ ಕೇಳ್ತಾ. ನಾನು ಅವನು ಒಂದು ಕಣ್ಣು ಬಿಡಿಸಿದ್ದೇನೆ ಹೇಳಿ, ಹೆಂಗಿದ್ದಾರ ರಾಜ ಹಾಗೆ ಬಿಡಿಸಿದ್ದೇನೆ ಅಂದಲ್ಲ, ಅದಕ್ಕೆ ನಾನು ಅದಿಷ್ಟ ಆಗಲಿಲ್ಲ, ಎರಡು ಕಣ್ಣು ಸರಿಯಾಗಿ ಬಿಡಿಸಿದರೆ ರಾಜನಿಗೆ ಇಷ್ಟ ಆಗ್ಬೋದು ಅಂತ ನಾನು ಎರಡು ಕಣ್ಣು ಚೆನ್ನಾಗೇ ಬಿಡಿಸಿದೆ. ಅದು ಆ ರಾಜರು ಹೆಂಗೆ ನೋಡಿ ನೀನು ನನ್ನ ಹಾಗೆ ಬಿಡಿಸಲಿಲ್ಲ, ನೀನು ಸುಳ್ಳು ಚಿತ್ರ ಬಿಡಿಸಿದ್ದಿ, ನನ್ನ ಗಡಿಪಾರು ಮಾಡು ಅಂತ ಹೇಳಿಬಿಟ್ರು ನನಗೂ. ನೀವು ಹಾಗೆ ಟೆನ್ಷನ್ ಆಗೋತು, ಅವಂದು ಇಷ್ಟ ಆಗಿಲ್ಲ ಇವಂದು ಇಷ್ಟ ಆಗಿಲ್ಲ, ಇನ್ನು ನಾ ಹೆಂಗೆ ಬಿಡಿಸುವಪ್ಪ ಚಿತ್ರನ ಅಂತ ಯೋಚನೆ ಮಾಡ್ಕೋತೆ. ರಾಜ ಒಳಗೆ ಬರ್ಬೋದೆ ಮಹಾರಾಜರೇ ಕೇಳ್ತ. ಹಾಂ ಬಾ ಒಳಗೆ ಹೇಳ್ತ. ಬರ್ತಾ ಒಳಗೆ, ನಮಸ್ಕಾರ ಸ್ವಾಮಿ ಹೇಳ್ತ. ಹಾಂ ಹಾಂ, ನೀನು ಚಿತ್ರ ಬಿಡಿಸ್ಲಿಕ್ಕೆ ಬಂದಿದ್ದೀಯಾ? ಹೌದು. ಈಗ ಇಬ್ಬರಿಗೆ ಏನಾಯ್ತು ಅವಳು ಗೊತ್ತುಂಟಾ ಕೇಳ್ತ. ಹೌದು ಗೊತ್ತುಂಟು ಸ್ವಾಮಿ. ಈಗ ಹಾಗಿದ್ದ ನೀ ಸರಿಯಾಗಿ ಬಿಡಿಸ್ತೀಯಾ ನನ್ನ ಚಿತ್ರನ ಕೇಳ್ತ. ಆಯಿತು ಸ್ವಾಮಿ, ಸರಿಯಾಗಿ ಬಿಡಿಸ್ತೇನೆ ಅಂತ ಹೇಳ್ತ. ಆವಾಗ ರಾಜ ಮತ್ತೆ ಹಂಗೆ ಮಾಡು ಸ್ಟೈಲ್ ಮಾಡು ಕುತ್ಕತ್ತ ಹಂಗೆ. ಆವಾಗ ರಾಜನ ಮುಖಾನೇ ಒಂದು ನಿಮಿಷ ಹಿಂಗೆ ದಿಟ್ಟಿಸಿ ನೋಡ್ತಾ. ಆಮೇಲೆ, ಸ್ವಾಮಿ ಮಹಾರಾಜರೇ, ನನ್ನದೊಂದು ವಿನಂತಿ ಹೇಳ್ತಾ. ಏನು ಏನು ವಿನಂತಿ ಹೇಳು ಅಂತ. ಅಲ್ಲ, ನೀವು ಕುಳಿತಿರುವ ಭಂಗಿಯನ್ನು ಸ್ವಲ್ಪ ಬದಲಾವಣೆ ಮಾಡಬಹುದೇ ಕೇಳ್ತ. ಪರವಾಗಿಲ್ಲ ಮಾಡು.
ಹೇಳ್ತಾರೆ. ಆವಾಗ ಅವ ಹೇಳ್ತ, ನಿಮ್ಮ ಮುಖವನ್ನು ಸ್ವಲ್ಪ ಕೆಳಗೆ ಮಾಡಿ ಹೇಳ್ತಾ. ಹಿಂಗೆ ಕೆಳಗೆ ಮಾಡ್ತಾ, ಏ ಈ ಭಂಗಿ ಚೆನ್ನಾಗಿಲ್ಲ ಮಹಾರಾಜರೇ, ನಿಮ್ಮ ಮುಖವನ್ನು ಸ್ವಲ್ಪ ಮೇಲೆ ಮಾಡಿ ಹೇಳ್ತಾ. ಮುಖ ಹಿಂಗೆ ಮೇಲೆ ಮಾಡ್ತಾ, ಮತ್ತೆ ಹಿಂಗೆ ನೋಡ್ತಾ ಅವನ ಮುಖನ, ಏ ಈ ಭಂಗಿ ಚೆನ್ನಾಗಿಲ್ಲ ಹೇಳ್ತಾ. ಕಡೆಗೆ ಹೇಳ್ತಾ, ನಿಮ್ಮ ಕುತ್ತಿಗೆಯನ್ನು ಸ್ವಲ್ಪ ಬಲಕ್ಕೆ ತಿರುಗಿಸಿರಿ ಹೇಳ್ತಾ. ಅವ ಹಿಂಗೆ ಕುಂತ ಹಿಂಗೆ ಬಲಕ್ಕೆ ತಿರುಗಿಸ್ತಾ ಹಿಂಗೆ. ಆವಾಗ ಓ ಈ ಭಂಗಿ ಚೆನ್ನಾಗಿಲ್ಲ ಹೇಳ್ತಾ ಚಿತ್ರಕಾರ. ಈಗ ನಿಮ್ಮ ಕುತ್ತಿಗೆಯನ್ನು ಸ್ವಲ್ಪ ಎಡಕ್ಕೆ ತಿರುಗಿಸಿರಿ ಹೇಳ್ತಾ. ಅವ ರಾಜ ಹೆಂಗೆ ಕೂತ ಹಿಂಗೆ ತಿರುಗಿಸ್ತಾ ಹಿಂಗೆ. ಆವಾಗ ಹಾ ಈಗ ಸರಿಯಾಗಿದೆ, ಹಾಗೇ ಕುಳಿತುಕೊಳ್ಳಿ ಹಾಗೇ ಕುಳಿತುಕೊಳ್ಳಿ ಅಂತ. ನಾನು 2 ನಿಮಿಷದಲ್ಲಿ ನಿಮ್ಮ ಚಿತ್ರವನ್ನು ಬರೆದು ಬಿಡಿಸುತ್ತೇನೆ, ಹಾಗೇ ಕುಳಿತುಕೊಳ್ಳಿ, ಈ ಭಂಗಿಯನ್ನು ಬದಲಾವಣೆ ಮಾಡಬೇಡಿ ಸ್ವಾಮಿ ಅಂತ. ಆಯಿತು, ಬದಲಾವಣೆ ಮಾಡೋದಿಲ್ಲ, ಬಿಡಿಸು ಅಂತ. ಅವನು 2 ನಿಮಿಷದಲ್ಲಿ ಚಕ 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 ಅಂತ ಬಿಡಿಸಾಕ್ಬಿಡ್ತ. ಬಿಡಿಸಿ ಮಹಾರಾಜರ ಎದುರಿಗೆ ತಂದಿಡ್ತ, ನೋಡಿ ಚಿತ್ರವನ್ನು ಬಿಡಿಸಿದ್ದೇನೆ ಅಂತ. ಮಹಾರಾಜ ಹಿಂಗೆ ಚಿತ್ರ ನೋಡ್ತಾ, ಹಾ ಎಂಥ ಚೆನ್ನಾಗಿ ಬಂದಿದೆ ಚಿತ್ರ, ಭೇಷ್, ಬಹಳ ಚೆನ್ನಾಗಿ ಬಿಡಿಸಿದ್ದೀಯಾ, ನನ್ನ ರಾಜ್ಯದ ಅರ್ಧ ಭಾಗವನ್ನು ನಿನಗೆ ಕೊಡುತ್ತೇನೆ ಅಂತ ಹೇಳ್ತಾ. ಅವನ್ ಖುಷಿಯಾಗೋಗ್ತು. ಆಯ್ತು ಮಹಾಸ್ವಾಮಿ ಹೇಳಿ ಕೈ ಮುಗ್ದಿಕ್ಕಿ ಹೊರಗಡೆ ಹೋಗ್ತಾ. ಈಗ ನಾನು ನಿನಗೊಂದು ಕ್ವಶನ್ ಕೇಳ್ತೆ ಅಂದರೆ, ರಾಜಂಗೆ ಮೂರನೇ ಒಂದು ಚಿತ್ರ ಯಾಕೆ ಇಷ್ಟ ಆತು?
ಹಾ, ಈಗ ಗೊತ್ತಾತು.
ಏನು?
ಅವನಿಗೆ ಇಲ್ಲಿ ಕಣ್ಣಿಲ್ಲ, ಇಲ್ಲಿ ಕಣ್ಣಿದ್ದು, ನೀ ಹೇಳ್ದಂಗೆ.
ಅವಂದು ಬಲಗಣ್ಣಿದ್ದು, ಎಡಗಣ್ಣಿಲ್ಲ.
ಹಾ, ಹಾ. ಈ ಕಣ್ಣಿಲ್ಲಾದ್ರೆ ಈ ಕಣ್ಣಿದ್ದು ಅಲ್ದನಾ?
ಹೌದು.
ಹಂಗೆ ಅವನ್ ಏನ್ ಮಾಡಿದಂತ ತಿರ್ಗ್ಸಿದ್ದ. ಹಂಗೆ ಸುಳ್ಳು ಚಿತ್ರನೂ ಆಗೋದಿಲ್ಲ, ಚೆನ್ನಾಗೂ ಇತ್ತು, ಆ ಥರ ಮಾಡಿದ್ದ. ಹಿಂಗೆ ಈ ಭಾಗ ಈ ಕಾಣಿಸೋದಿಲ್ಲ.
ಮುಚ್ಚೋದು ಆ ಭಾಗ.
ಆ.
ಕರೆಕ್ಟ್, ವೆರಿ ಗುಡ್, ಚೆನ್ನಾಗಿ ಉತ್ತರ ಕೊಟ್ಟಿದ್ದೆ.
ಹಾ.
ಯಾಕೆಂದರೆ ರಾಜಂದು ಬಲಗಣ್ಣು ಚೆನ್ನಾಗಿತ್ತು, ಎಡಗಣ್ಣು ಚೆನ್ನಾಗಿತ್ತಿಲ್ಲ, ಮುಚ್ಚೋಗಿತ್ತು.
ಹಾ. ಹೌದು. ಹಾ.
ಹಿಂಗೆ ಮಾಡೋದಕ್ಕೆ ಈ ಪಾರ್ಟ್ ಅಷ್ಟೇ ಬಂತು, ಈ ಪಾರ್ಟ್ ಬರಲಿಲ್ಲ, ಹೌದಾ?
ಹಾ. ಹಾ. ಹಾ.
ಅದಕ್ಕೆ ಸುಳ್ಳು ಚಿತ್ರ ಬಿಡಿಸಂಗೂ ಆಗಲಿಲ್ಲ.
ಹಾ.
ಹಿಂಗಾಗಿ ಯಾರು ಫೋಟೋ ನೋಡಿದ್ರು ರಾಜಂಗೆ ಒಂದೇ ಕಣ್ಣಿದ್ದು ಹೇಳಂಗೂ ಇಲ್ಲ, ಚೆನ್ನಾಗಿ ಕಾಣ್ತ.
ಹಾ. ಹಾ.
ಹಿಂಗಾಗಿ ಆ ಚಿತ್ರ ಇಷ್ಟ ಆತು.
ಹಾ.
ಈ ಕಥೆಯಿಂದ ಎಂತ ತಿಳಿದು ಬಂತು ಅಂದರೆ, ನಮಗೆ ಬುದ್ಧಿ ಒಂದು ಚೆನ್ನಾಗಿದ್ರೆ ಯಾವ ಕೆಲಸನಾದರೂ ನಾವು ಮಾಡಿ ಅದರಲ್ಲಿ ಜಯಶಾಲಿ ಆಗಬಹುದು ಹೇಳೋದೇ ಈ ಕಥೆಯ ಒಂದು ಅರ್ಥ.
ಅಜ್ಜಿ, ಈಗ ಹಾ, ಇನ್ನೊಂದ್ ಕತೆ ಹೇಳ್ತೀಯಾ?
ಚೆನ್ನಾಗಿದ್ದ ಕತೆ? ಇವತ್ತು ಸಾಕು, ಇವತ್ತಿಗೆ ಇದು ಒಂದು ಕತೆ ಸಾಕು. ನಾಳೆಗೆ ಇನ್ನೊಂದು ಕತೆ ಹೇಳೋಣ.
ಹಾ, ಸರಿ.
ಓಕೆನಾ?
ಹಾ, ಸರಿ.
ಸರಿ ಹಂಗಾರೆ.
ಎಲ್ಲರಿಗೂ ನಿಂಗೆ ಇಷ್ಟ ಆದರೆ ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.